ನಮಸ್ಕಾರ ಎಲ್ಲ ವೀಕ್ಷಕರಿಗೆ Rayappa Malenadu ಮಾಡುವ ನಮಸ್ಕಾರ. ಇವತ್ತು ನಾವು ಈಗ ಉತ್ತರ ಕನ್ನಡದಲ್ಲಿ ಸ್ವಲ್ಪ ಚಾಲ್ತಿಯಲ್ಲಿದ್ದಂಥ ಜಾನಪದ ಹಾಡುಗಾರರ ಜೋಡಿ ಬಾಳು ಬೆಳಗುಂದಿ ಮತ್ತು ಮಾಲಾಶ್ರೀ ಬೆಳಗುಂದಿ ಬಗ್ಗೆ ಸಣ್ಣ ಕಿರು ಪರಿಚಯವನ್ನು ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ. ಮೊದಲು ಬಾಳು ಬೆಳಗುಂದಿ ನೋಡೋಣ. ಬಾಳು ಬೆಳಗುಂದಿಯವರು ಮೂಲತಃ ಹಾವೇರಿ ಜಿಲ್ಲೆಯ ಕತ್ರಿಕೊಪ್ಪ ಗ್ರಾಮದವರು. ಇವರು ಓದಿದ್ದು ಕೇವಲ 3ನೇ ತರಗತಿ ಮಾತ್ರ. ನಂತರ ಓದಕ್ಕೆ ಮನಸ್ಸಾಗ್ದೇ ಶಾಲೆ ಬಿಟ್ಟು ಮನೆ ಕೆಲಸದ ಜೊತೆಗೆ ವ್ಯವಸಾಯ ಜೊತೆಗೆ ಕುರಿಗಳನ್ನ ಮೇಯಿಸ್ಕೊಂಡು ತನಗೆ ಗೊತ್ತಿದ್ದಂಥ ಸಣ್ಣ ಪುಟ್ಟ ಬೇರೆ ಬೇರೆ ಜಾನಪದ ಹಾಡುಗಾರರ ಹಾಡುಗಳನ್ನ ಹಾಡ್ಕೊತ ಸಮಯ ಕಳೀತಿದ್ರು. ಕ್ರಮೇಣ ಬಿಡುವಿನ ಸಮಯದಲ್ಲಿ ಅದೇ ಜಾನಪದ ಹಾಡುಗಳನ್ನ ಹಾಡುವ ಹವ್ಯಾಸ ಬಳಸ್ಕೊಂಡು ಇಂದು ಕರ್ನಾಟಕದ ಮನೆ ಮಾತಾಗಿದ್ದಾರೆ. ಇವರು ಸ್ವತಃ ಹಾಡುಗಳನ್ನು ಬರೆದು ಕೂಡ ಹಾಡ್ತಾರೆ. ಇವರ ಈ ಪ್ರತಿಭೆ ಎಲ್ಲರಿಗೂ ಅಚ್ಚರಿ ತಂದಿದೆ. ಇಂದಿಗೆ ಇವರು ಆಲ್ಮೋಸ್ಟ್ ಒಂದು 500ರಿಂದ 600 ಹಾಡುಗಳನ್ನು ದೇಸಿಯ ಶೈಲಿಯಲ್ಲಿ, ಅಂದರೆ ಜಾನಪದ ಶೈಲಿಯಲ್ಲಿ ಬರೆದು ಅದನ್ನು ಹಾಡಿ ಲೋಕಪ್ರಸಿದ್ಧಿ ಆಗಿದ್ದಾರೆ ಇವತ್ತು. ಇದೀಗ ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮಕ್ಕೆ ಕೂಡ ಇವರು ಸೆಲೆಕ್ಟ್ ಆಗಿ ಅಲ್ಲಿ ಕೂಡ ತಮ್ಮದೇ ಆದಂಥ ಛಾಪನ್ನು ಮೂಡಿಸ್ತಾ ಇದ್ದಾರೆ. ಇನ್ನು ಜೊತೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಸಾಕಷ್ಟು ರೀಲ್ಸ್ಗಳು, ಹಾಡುಗಳು ಎಷ್ಟು ಹಿಟ್ಟಾಗಿದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಹಿಟ್ಟಾಗಿದೆ. ಜೊತೆಗೆ ಇವ್ರದ್ದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಅಷ್ಟೇ ಇವರು ಹಾಕಿದಂಥ ಹಾಡುಗಳು ಕೋಟಿಗಟ್ಟಲೆ ಜನ ಇಷ್ಟಪಟ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅವರಿಗೆ. ಇವರು ಮಾಲಾಶ್ರೀ ಎಂಬ ಪ್ರಸಿದ್ಧ ಗಾಯಕಿಯನ್ನು ಪ್ರೀತಿಸಿ ಮದುವೆ ಆಗಿದ್ದಾರೆ. ಇವರು ಹಾಡಿದಂಥ ಲಂಗಾದಾವಣಿಯಾಗ, ಹುಟ್ಟಿದ ಊರಿಗೆ ಹೋದರೆ ಈ ಹಾಡುಗಳು ಕೋಟ್ಯಾಂತರ ವ್ಯೂಸನ್ನು ಪಡ್ಕೊಂಡಿದೆ. ಇವರ ಜಾನಪದ ಹಾಡುಗಳು ಕರ್ನಾಟಕದಲ್ಲಿ ಮನೆ ಮಾತಾಗಿಲ್ದೇ ಪ್ರಪಂಚದಾದ್ಯಂತ ಕನ್ನಡಿಗರು ಯಾರ್ಯಾರಿದ್ದಾರೋ ಅವರು ಇಷ್ಟಪಡ್ತಿದ್ದಾರೆ. ಈಗ ಮಾಲಾಶ್ರೀ ಬಗ್ಗೆ ನೋಡೋಣಂತೆ. ಮಾಲಾಶ್ರೀ ಬೆಳಗುಂದಿ ಇವರು ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಇತ್ನಾಳ್ ಗ್ರಾಮದಲ್ಲಿ ಬೆಳೆದ ಇವರು PUCವರೆಗೆ ಓದಿದ್ದಾರೆ. ಶಾಲಾ ಮಟ್ಟದಲ್ಲೇ, ಅಂದರೆ 5ನೇ ಕ್ಲಾಸಿನಿಂದನೇ ಇವರು ಪ್ರತಿಭಾ ಕಾರಂಜಿ ಅಂತ ಕಾರ್ಯಕ್ರಮದಲ್ಲಿ ಹಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದರಲ್ಲೂ ಕೂಡ ಸಾಕಷ್ಟು ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು. ಆಮೇಲೆ ಅದೇ ಹಾಡುವ ಗೀಳು ಅವ್ರನ್ನ ನೆಕ್ಸ್ಟು ಆರ್ಕೆಸ್ಟ್ರಾ ಕಾರ್ಯಕ್ರಮದಲ್ಲಿ ಹಾಡೋದಕ್ಕೂ ಪ್ರಾರಂಭ ಆಯಿತು. ಕಲಾಸಿಂಚನ ಅನ್ನುವಂಥ ಒಂದು ಆರ್ಕೆಸ್ಟ್ರಾ ತಂಡ ಮಾಲಾಶ್ರೀ ಅವರಿಗೆ ಭದ್ರ ಬುನಾದಿಯನ್ನು ಹಾಕಿಕೊಡ್ತು. ಅಂದರೆ ಮಾಲಾಶ್ರೀಯನ್ನು ಗಾಯಕಿಯಾಗಿ ಬೆಳೆಸೋದಕ್ಕೆ ಮತ್ತು ಅವ್ರನ್ನ ರಕ್ಷಿಸೋದಕ್ಕೆ ಕಲಾಸಿಂಚನ ತುಂಬ ಸಹಾಯ ಮಾಡ್ತು. ಆ ಆರ್ಕೆಸ್ಟ್ರಾ ಟೀಮಲ್ಲಿ ಇವರು ಯಾವತ್ತು ಹಾಡೋದಕ್ಕೆ ಸೇರಿಕೊಂಡ್ರೋ ಆಮೇಲೆ ತಿರುಗಿ ನೋಡಿದ್ದಿಲ್ಲ ಇವರು. ಕಲಾಸಿಂಚನ ತಂಡದಿಂದ ಇವರು ಗಾಯಕಿಯಾಗಿ ರೂಪುಗೊಂಡು ತಮ್ಮ ಜೀವನವನ್ನು ಪ್ರಾರಂಭ ಮಾಡ್ತಾರೆ. ಇವರು ಹಾಡಿದಂಥ ರಾಮನಂಥ ಗುಣಧಾಮ, ಕರಿ ಕರಿ ಅಂಗಿ ಹಾಕಿ ಮತ್ತು ನನ್ನದಿಲ್ಲ ನನ್ನದಿಲ್ಲ ಅನ್ನುವಂಥ ಹಾಡು ಕರ್ನಾಟಕದಲ್ಲಿ ತುಂಬ ಫೇಮಸ್ ಆಗಿದೆ. ಇವರು ಕೂಡ ತಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಅದರಲ್ಲೂ ಕೂಡ ಪ್ರಸ್ತುತ ಕೆಲಸ ಮಾಡ್ತಿದ್ದಾರೆ. ನಮಸ್ಕಾರ.